ನಮಸ್ಕಾರ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನ. ಈ ಒಂದು ಹಿನ್ನೆಲೆಯಲ್ಲಿ ಅವರ ಒಂದು ಸಿನಿಮಾನ ನೆನಪಿಸ್ಕೊಳ್ಳೇಬೇಕು. ಆ ಚಿತ್ರದ ಹೆಸರು ಆಪರೇಷನ್ ಡೈಮಂಡ್ ರಾಕೆಟ್. ಈ ಚಿತ್ರ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾದ ವಿಶೇಷಗಳು ಸುಮಾರಿದೆ, ಅದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಬ್ರೀಫಾಗಿ. ಇದು ಬಾಂಡ್ ಸರಣಿಯ ನಾಲ್ಕನೇ ಸಿನಿಮಾ, ದೊರೈ ಭಗವಾನರ ನಿರ್ದೇಶನ. ರಾಜ್ಕುಮಾರ್ ಅವರು ಈ ಸಿನಿಮಾದಲ್ಲಿ ಬಾಂಡ್ ಆಗಿ ಕಾಣಿಸ್ಕೋತಾರೆ. ಇವರ ಜೊತೆಗೆ ಬೇಬಿ ಪಾತ್ರಧಾರಿ ನರಸಿಂಹರಾಜು ಅವರು ಈ ಸಿನಿಮಾದಲ್ಲಿ ಇಲ್ಲ ಅನ್ನುವಂಥದ್ದು ಈ ಒಂದು ಸಿನಿಮಾದ ಒಂದು ವಿಚಾರ. ಆದರೆ ಮತ್ತೊಂದು, ಇದು ಒಟ್ಟು ಮೂರು ಅಥವಾ ನಾಲ್ಕು ಸರಣಿಯಲ್ಲಿ ಒಂದು ಕಲರ್ ಸಿನಿಮಾ ಈ ಆಪರೇಷನ್ ಡೈಮಂಡ್ ರಾಕೆಟ್ ಅಂತ ಹೇಳ್ಬೋದು. ವಿಶೇಷವಾಗಿ ಇದನ್ನು ಹೊರದೇಶದಲ್ಲಿ ನೇಪಾಳದಲ್ಲಿ ಚಿತ್ರೀಕರಿಸಿದ ಮೊಟ್ಟ ಮೊದಲ ಕನ್ನಡ ಸಿನಿಮಾ ಅಂತ ಹೇಳಿ ಹೇಳಬಹುದು ಅಥವಾ ಹೇಳ್ತಾರೆ ಅನ್ನುವಂಥದ್ದು. ಯಾಕಂದರೆ ಸಿಂಗಾಪುರ್ನಲ್ಲಿ ರಾಜಾ ಕುಳ್ಳ ಸಿನಿಮಾ ಕೂಡ ಇದಕ್ಕೂ ಮುಂಚೆನೇ ಸಿಂಗಾಪುರ್ನಲ್ಲಿ ಚಿತ್ರೀಕರಿಸಿರೋದ್ರಿಂದ ರಾ ರಾಜ್ಕುಮಾರ್ ಅವರ ಸಿನಿಮಾಕ್ಕಿಂತ ಮುಂಚೆ ದ್ವಾರಕೇಶ್ ಅವರು ಈ ಒಂದು ಕೆಲಸ ಮಾಡಿದರು. ಹಾಗಾಗಿ ನಾವೇ ಫಸ್ಟ್ ಅಂತ ಅವ್ರು ಹೇಳಿದ್ರು, ಇಲ್ಲ ನಾವು ಫಸ್ಟ್ ಅಂತ ಇವ್ರು ಹೇಳಿದ್ರು. ಹೀಗೆ ಸೊ ಈ ಒಂದು ವಿಚಾರ ಪಕ್ಕಕ್ಕಿಟ್ಟರೆ ಆಪರೇಷನ್ ಡೈಮಂಡ್ ರಾಕೆಟ್ ಆದಮೇಲೆ ಮತ್ತೊಂದು ಐದನೇ ಸರಣಿಯ ಸಿನಿಮಾ ಮಾಡಬೇಕಂತೂ ಪ್ಲ್ಯಾನ್ ಇತ್ತು ದೊರೆ ಭಗವಾನ್ ಅವ್ರಿಗೆ. ಆದರೆ ಅದು ಆಗಲಿಲ್ಲ. ಕಾರಣ ಏನಂದರೆ ಇದು ಅಷ್ಟು ಚೆನ್ನಾಗಿ ಹೋಗಲಿಲ್ಲ ಅನ್ನುವಂಥ ಮಾಹಿತಿ. ಸೊ ಹಾಗಾಗಿ ಐದನೇ ಸರಣಿ ಏನಿದೆ ಆಪರೇಷನ್ ಗೋಲ್ಡನ್ ಗ್ಯಾಂಗ್ ಅಂತ ಹೇಳಿ ಹೆಸರಿಟ್ಟಿದ್ರು ಅನ್ಸುತ್ತೆ ಅದಕ್ಕೆ. ಸೊ ಅದು ಲಾಂಚ್ ಆಗಲೇ ಇಲ್ಲ, ಅಂದರೆ ಶುರು ಆಗಲೇ ಇಲ್ಲ ಅಂತ ಹೇಳ್ಬೋದು. ಇದಾದ ಮೇಲೆ ಈ ಸಿನಿಮಾದಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದರೆ ಮೇಲ್ ಸಿಂಗರ್ ಇರುವಂಥದ್ದು. ಅಂದರೆ ಇಲ್ಲಿವರೆಗಿನ ಮೂರು ಸರಣಿ ಏನಿದೆ ಆ ಮೂರು ಸರಣಿಯಲ್ಲಿ ಎಸ್ ಜಾನಕಿ ಮತ್ತು ಎಲ್ ಆರ್ ಈಶ್ವರಿ ಅವರು ಹಾಡಾಡಿದರು. ಅದು ಬಿಟ್ಟರೆ ಈ ನಾಲ್ಕನೇ ಸರಣಿಯಲ್ಲಿ ಎಸ್ ಜಾನಕಿ ಮತ್ತು ವಾಣಿ ಜಯರಾಮ್ ಹಾಡಿದರು. ಅದು ಬಿಟ್ಟರೆ ಇರುವ ನಾಲ್ಕು ಸಾಂಗ್ಗಳಲ್ಲಿ ಮೂರು ಹಾಡುಗಳನ್ನು ರಾಜ್ಕುಮಾರ್ ಅವರು ಹಾಡಿದರು. ಅಂದರೆ ಈ ಸರಣಿಯಲ್ಲಿ ಮೇಲ್ ಸಿಂಗರ್ ಇವರೇ ಆಗಿದ್ದರು ಅನ್ನುವಂಥದ್ದು. ತುಂಬ ವಿಶೇಷವಾದ ಸಿನಿಮಾ, ಸಾಕಷ್ಟು ಗಮನ ಸೆಳೆದಿತ್ತು. ಸೊ ರಾಜ್ಕುಮಾರ್ ಅವರ ಬರ್ಡೇ ದಿನ ಇದನ್ನು ನೆನೆಸ್ಕೊಂಡಿದ್ದು ತುಂಬ ಖುಷಿ ಆಯಿತು ಅಂತ ಹೇಳ್ತಾ ನನ್ನ ಈ ಒಂದು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.